ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಅನುಭವ ಸಾರ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಬುಧವಾರ. ಇವತ್ತಿನ ಅನುಭವ ಸಾರ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ ಅಂತ ಹೇಳ್ತೀನಿ. ಏನಂದರೆ, ನಿನ್ನೆ ನನಗೊಬ್ಬ ಮಹಿಳೆ ಕೇಳಿದ ಪ್ರಶ್ನೆ ಏನಪ್ಪ ಅಂದರೆ, ನಮ್ಮ ಮನೆಯಲ್ಲಿ ನಮ್ಮ ಹಿರಿಯರು ಹಾಗೂ ಕೆಲವು ಅನುಭವಿಗಳು ಅಂದರೆ ಅಕ್ಕಪಕ್ಕದಲ್ಲಿ ಮನೆಯಲ್ಲಿರುವ ಹಿರಿಯರು ಹೇಳುವ ಮಾತೇನಪ್ಪ ಅಂದರೆ, ಇರುವುದರಲ್ಲೇ ಸುಖವಾಗಿ ಇರಬೇಕು, ಅದು ನಿಜವಾದ ಜಾಣತನ ಎಂದು ಹೇಳ್ತಾರೆ, ಅದು ಹೇಗೆ ಸಾಧ್ಯ ಅಂತ. ಇದು ನಿಜವಾಗಿಯೂ ಒಳ್ಳೆಯ ಪ್ರಶ್ನೆ ಮತ್ತು ಸೂಕ್ಷ್ಮವಾಗಿ ಯೋಚಿಸಬೇಕಾದಂತಹ ಪ್ರಶ್ನೆ. ಇದು ಪ್ರತಿಯೊಬ್ಬರ ಜೀವನದಲ್ಲಿ ನಿಜವಾಗಿಯೂ ಬಹಳ ಉತ್ತಮವಾದ ವಿಷಯ. ಅದೇನಪ್ಪ ಅಂದರೆ, ನನ್ನ ಅನುಭವದ ಪ್ರಕಾರ ಪ್ರತಿಯೊಬ್ಬ ವ್ಯಕ್ತಿ ಅಂದರೆ ಅವರು ಗಂಡಸರಾಗಿರಬಹುದು ಇಲ್ಲವೇ ಹೆಂಗಸರಾಗಿರಬಹುದು, ಅವರವರ ಹಣೆ ಬರಹ ಹಣೆ ಬರಹದ ಥರ ಅವರ ಜೀವನ ನಡೆಯುತ್ತಾ ಇರುತ್ತದೆ ಎಂದರೆ ನಾವು ನಂಬಲೇಬೇಕು. ಕಾರಣ, ನಮ್ಮ ಜೀವನ ಕಳೆದ ಐದು ಅಥವಾ ಹತ್ತು ವರ್ಷಗಳ ಹಿಂದೆ ಕಷ್ಟದಲ್ಲಿ ಇದ್ದೆವು ಅಂತ ಏನಾರು ಇದ್ದರೆ, ಇವತ್ತು ತುಂಬ ಶ್ರೀಮಂತರು ಆಗದಿದ್ದರೂ ಪರವಾಗಿಲ್ಲ, ನಮ್ಮ ಅನ್ನ ಬಟ್ಟೆಗೆ ತಕ್ಕಂತೆ ಯಾವುದೇ ಕೊರತೆ ಇಲ್ಲದೆ, ಯಾರ ಬಳಿ ಸಾಲವನ್ನು ಮಾಡದೆ ಸುಖ ಸಂತೋಷ ಮತ್ತು ನೆಮ್ಮದಿಯಿಂದ ನಮ್ಮ ಮನೆಯಲ್ಲಿ ನಾವು ಜೀವನ ನಡೆಸ್ತಾ ಇದ್ದೇವೆ ಅಂದರೆ ನಿಜವಾಗಿಯೂ ಖುಷಿ ಪಡಬೇಕು. ಹಾಗೆಂದ ಮೇಲೆ, ಅಯ್ಯೋ ನನ್ನ ಜೀವನ ಏಕೆ ಹೀಗಿದೆ, ನಾನು ಪಕ್ಕದ ಮನೆಯವರ ಹಾಗೆ ಇಲ್ಲವಲ್ಲ, ಅವರ ಬಳಿ ಹಣ ಇದೆ, ಸ್ವಂತ ಮನೆ ಇದೆ ಮತ್ತು ಕಾರು ಇದೆ ಎಂದು ಯಾವಾಗಲೂ ಚಿಂತಿಸುತ್ತಾ ಇವತ್ತಿನ ಸುಖ ಸಂತೋಷ ಮತ್ತು ಒಂದು ಖುಷಿಯ ಸಮಯವನ್ನು ನಾವು ಹಾಳು ಮಾಡಿಕೊಳ್ತಾ ಇದ್ದೀವಿ. ಅದರ ಬದಲು ನಾನು ಮೊದಲಿಗಿಂತಲೂ ಈಗ ಚೆನ್ನಾಗಿದ್ದೇನೆ ಎಂದು ಯಾಕೆ ಯೋಚನೆ ಮಾಡಬಾರದು? ಇನ್ನು ಕೆಲವೇ ಕೆಲವು ವರ್ಷಗಳಲ್ಲಿ ನಾನು ಇನ್ನೂ ಉತ್ತಮ ಸ್ಥಿತಿಗೆ ತಲುಪಬಲ್ಲೆ, ನಾನು ಶ್ರಮಪಟ್ಟು ದುಡಿತಾ ಇದ್ದೇನೆ ಎನ್ನುವ ಆತ್ಮವಿಶ್ವಾಸ ಬೆಳೆಸಿಕೊಳ್ಳಬೇಕು ಪ್ರತಿಯೊಬ್ಬರು ಎನ್ನುವುದು ನನ್ನ ಕಿವಿ ಮಾತು. ಏಕೆಂದರೆ ಬಯಸಿದ್ದೆಲ್ಲ ಜೀವನದಲ್ಲಿ ಬರುವುದಿಲ್ಲ ಅಥವಾ ಸಿಗುವುದಿಲ್ಲ ಎನ್ನುವ ನಿಜವಾದ ಸತ್ಯ ಈ ಮೊದಲು ನಮಗೆ ಅರ್ಥವಾಗಿದೆ. ಯಾಕಂದರೆ ನಾವು ಏನೆಲ್ಲ ಪ್ರಯತ್ನ ಪಟ್ಟರೂ ನಾವು ಅಂದುಕೊಂಡ ಹಾಗೆ ಅಥವಾ ನಾವು ಬಯಸಿದ ಹಾಗೆ ಇಲ್ಲಿಯವರೆಗೆ ಜೀವನದಲ್ಲಿ ಏನು ನಡೆದಿಲ್ಲ ಹಾಗೂ ದೇವರನ್ನು ಸಹ ಕೊಟ್ಟಿಲ್ಲ. ನಮಗೆ ಇರುವ ಸಮಸ್ಯೆಯನ್ನು ನಾವು ಯಾರಿಗೂ ಸಹ ಹಂಚಲು ಸಹ ಆಗುವುದಿಲ್ಲ. ಹಾಗಾಗಿ ಇಲ್ಲದ ನಾಳೆಯ ಚಿಂತೆಯನ್ನು ಬಿಟ್ಟು ಇರುವ ಇವತ್ತಿನ ಖುಷಿಯನ್ನು ನಾವ್ಯಾಕೆ ಸಂಭ್ರಮ ಪಡಬಾರ್ದು, ಯಾಕೆ ಖುಷಿಯಾಗಿ ಇರಬಾರ್ದು ಎನ್ನುವುದನ್ನು ನಾನು ನಿಮಗೆ ಹೇಳ್ತೇನೆ. ಇಲ್ಲದಿದ್ದರೆ ನಾವು ಹೀಗೆ ಜೀವನವನ್ನು ಅರ್ಥವಿಲ್ಲದೆ ಕಳೆದುಕೊಳ್ತೇವೆ. ಈಗ ಆಲ್ರೆಡಿ ಕಳೆದಿದ್ದೇವೆ. ಏಕೆಂದರೆ ಇಷ್ಟು ವರ್ಷ ನಾವು ಅರಿವಿಲ್ಲದೆ ನಮ್ಮ ಜೀವನವನ್ನು ಕಷ್ಟದಲ್ಲಿ ಅಥವಾ ನಾವು ಸುಖವಾಗಿದ್ರೂ ಈ ರೀತಿ ಅನವಶ್ಯಕವಾದ ವಿಷಯಗಳ ಬಗ್ಗೆ ಯೋಚನೆ ಮಾಡ್ತಾ ನಮ್ಮ ಜೀವನವನ್ನು ಕಳೆದಿದ್ದೇವೆ. ನಾನು ಎಲ್ಲೋ ಒಂದು ಇಂಗ್ಲೀಷಲ್ಲಿ ಓದಿದಂಥ ಒಂದು ಗಾದೆ ಮಾತಿನ ಥರ ಇತ್ತು. ಅದೇನಪ್ಪ ಅಂದರೆ, ನಿನ್ನೆ ನೀನು ಸುಖ ಸಂತೋಷವಾಗಿ ಇರಲಿಲ್ಲ ಅಂದರೆ ಕನಿಷ್ಠ ಪಕ್ಷ ಇವತ್ತಾದರೂ ಇರು. ಇವತ್ತು ಸಂತೋಷವಾಗಿ ಇರಲು ನಿನ್ನ ಕೈಲಿ ಆಗ್ತಾ ಇಲ್ಲ ಅಂದರೆ ನಾಳೆ ನಿನಗೇಕೆ ಬೇಕು ಅಂತ. ಅಂದರೆ ನೀನು ಇವತ್ತಿನ ಖುಷಿಯಾಗಿಲ್ಲ ಅಂದಮೇಲೆ ನಾಳೆನೂ ಇದೇ ಥರ ಇದ್ದರೆ ಈ ಥರ ಜೀವನ ಯಾಕೆ ಬೇಕು ಅನ್ನುವುದ ನಿಜವಾಗಿಯೂ ಆ ಪದದ ಅರ್ಥ ಬಹಳ ಸ್ವಾರಸ್ಯಕರವಿತ್ತು. ಯಾಕಂದರೆ ನಿನ್ನೆ ಏನೋ ತಪ್ಪಿನಿಂದ ನಮಗೆ ಸಂತೋಷವಾಗಿರೋಕ್ಕಾಗಿಲ್ಲ ಅಂದರೆ ಇವತ್ತು ನಾವು ಸಂತೋಷವಾಗಿರಲು ಪ್ರಯತ್ನ ಪಟ್ಟಿಲ್ಲ ಅಂದರೆ ನಾಳೆ ಇದೇ ರೀತಿ ಜೀವನ ಮಾಡಿದರೆ ಅದು ವ್ಯರ್ಥ ಎನ್ನುವುದು ಆ ಪದದ ಅರ್ಥ ಆಗಿತ್ತು ಅನಿಸುತ್ತೆ. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಮತ್ತೆ ನಾಳೆ ಹೊಸ ವಿಷಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.